ಹಾಯ್, ನಮಸ್ತೆ ಎಲ್ರಿಗೂ, ಹ್ಯಾಪಿ ಸಂಡೇ. ಹಾಗೆ ಇವತ್ತು ಸಂಡೇ ಅಲ್ವಾ, ಸೊ ಯಾರೆಲ್ಲ ಏನೇನು ಮಾಡಿದ್ರಿ ಈ ದಿನ ಅಂತ ಕಮೆಂಟ್ ಮಾಡಿ. ನಾನಂತೂ ಲೇಟಾಗೆದ್ದೆ. ಲೇಟಾಗೆದ್ದು ಸ್ವಲ್ಪ ಟೀ ಕುಡಿದ್ಬಿಟ್ಟು ಹಾಗೆ ಬಟ್ಟೆ ಎಲ್ಲ ವಾಷಿಂಗ್ ಮಷಿನ್ ಹಾಕಿದ್ದೆ ನೈಟೇ. ಸೊ ಟೆರಸ್ಗೆ ಹೋಗ್ಬಿಟ್ಟು ಎಲ್ಲ ಒಣಗಾಕಿ ಹಾಗೆ ಬಂದ್ಬಿಟ್ಟು ಲೇಟಾಗಿತ್ತು, ಹಂಗಿದ್ರು ಪುಳಿಯೋಗರೆ ಮಾಡ್ಕೊಂಡು ತಿಂದು. ಸೊ ಸಂಡೇ ಅಂತ ಬಂದಮೇಲೆ ನಂದಂತೂ ಸೆಲ್ಫ್ ಪ್ಯಾಂಪರಿಂಗ್ ಡೇ. ಇವರೇನೋ ಏನೋ ಕೆಲಸ ಇದೆ ಅಂತ ಹೊರಗಡೆ ಹೋದರು. ಸೊ ನಾನು ನನ್ನ ಪೆಡಿಕ್ಯೂರು, ಮೆನಿಕ್ಯೂರು, ಹಾಗೆ ತಲೆಗೆ ಫುಲ್ಲು ಎಣ್ಣೆ ಹಚ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಕೂತಿದ್ದೆ. ಹಾಗೆ ಇವರು ಮಧ್ಯಾಹ್ನ ನನಗೆ ಫುಡ್ ಆರ್ಡ್ರ್ ಮಾಡ್ತೀನಿ ಅಂತ ಕಾಲ್ ಮಾಡಿದ್ರು. ಸರಿ ಅಂತಂದ್ಬಿಟ್ಟು ಓಕೆ ಅಂದೆ. ಗೋಬಿ ಫ್ರೈಡ್ ರೈಸ್ ಮಾಡಿದ್ರು, ಸಖತ್ತಾಗಿ ಸ್ಪೈಸಿಯಾಗಿತ್ತು. ನಾನಂತೂ ಎಂಜಾಯ್ ಮಾಡಿದೆ. ನೀವು ಇವತ್ತು ಏನು ತಿಂದ್ರಿ? ಸಂಡೇ ಅಲ್ವಾ? ಹೌದು, ನಾನ್ಯಾಕೆ ವೆಜ್ ತಿಂದೆ ಅಂತ ಕೇಳ್ತಾ ಇದ್ದೀರಾ? Because I am vegetarian, not non vegetarian. So ಇಷ್ಟೆಲ್ಲ ಚೆನ್ನಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿದ್ಮೇಲೆ ಹಾಗೆ ಇಷ್ಟು ಫುಡ್ ತಿಂದಮೇಲೆ ನಿದ್ದೆ ಬರದೇ ಇರುತ್ತಾ? ಸೊ ಹಂಗಾಗಿ ಮಧ್ಯಾಹ್ನ ಒಂದು ಚಿಕ್ಕ ನ್ಯಾಪ್ ತಗೊಳ್ಳೋಣ ಇವ್ರು ಬರೋವರೆಗೂ ಅಂತ ಮಲ್ಕೊಂಡೆ. ಸೊ ನೀವೆಲ್ಲ ಏನು ಮಾಡಿದ್ರಿ ಅಂತ ಕಮೆಂಟ್ ಮಾಡಿ.